ಇದು ಹಾಕಿದರೆ ಸ್ವಲ್ಪ ಕನ್ನಡ ಭಾಷೆ ಜಾಸ್ತಿ ಬರುತ್ತೆ, ಸ್ವಲ್ಪ ಪವರ್ ಸಿಗುತ್ತೆ. ಜಿಗ್ಮೇತ್ ಬೈಗೆ ನಮ್ಮ ಸ್ವಲ್ಪ ಜೋಕ್ ಮಾಡಿದ್ದೀನಿ ಆ ಥರ ಅಂತ. ನೀವು ಸ್ವಲ್ಪ ಅರ್ಧ ಗಂಟೆ ನೀನು ಇದು ಹಾಕಿಬಿಟ್ರೆ ನಿಮಗೆ ಸರಿಯಾಗಿ ಕನ್ನಡ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಇನ್ ಕನ್ನಡ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
Good, thank you. Rice ಅದು ಏನು ತಗೊಂಡು ಬಂದರೆ ಇವರು ತುಂಬ ಜಾಸ್ತಿ ಬರ್ತಾರೆ, ನೀವು ನೋಡಿ. Good morning. ನೋಡಿ ಇವತ್ತು ಯಾಕೆಂದರೆ ಇಲ್ಲಿ ತುಂಬ ಚಳಿ, ಅದಕ್ಕೆ ರಾತ್ರಿ ಮಾಡ್ಕೊಂಡು ಇರಬೇಕು, ಯಾಕೆಂದರೆ ಸ್ಟಾರ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ ಅಲ್ವಾ ನಂದು ಸರ್?
ಎಸ್,
ಹಿಂಗೆ ಇರಲಿಲ್ಲ ಅಂದರೆ ಸ್ಟಾರ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ ಅಲ್ವಾ ಸರ್?
ಅದೇ ಸರ್, ತುಂಬ ಚಳಿ
ನಿಮ್ಮೂರಲ್ಲಿ ಈ ವರ್ಷ ರೆಕಾರ್ಡ್ ಆಯಿತು ಅಲ್ವಾ, ಹೈಯೆಸ್ಟ್ ಟೆಂಪ್ರೇಚರ್ ರೆಕಾರ್ಡ್ ಎಷ್ಟು ಸರ್? ಮೈನಸ್?
ಈ ವರ್ಷ.
ಹಾಂ, ಮತ್ತೆ ನಾನು ನಿನ್ನೆ ನ್ಯೂಸಲ್ಲಿ ನೋಡಿದೆ ಸರ್, ನಿನ್ನೆ ಇಲ್ಲ 2 ದಿನ ಮುಂಚೆ.
ಈ ವರ್ಷ ಇಲ್ಲ ಸರ್. ಹೌದಾ? ಹಾಂ ಹಾಂ,
ನಾರ್ಮಲಿ ಲಡಾಖಲ್ಲಿ ದರಾಸ್ ಎಲ್ಲಕ್ಕಿಂತ ಕೋಲ್ಡೆಸ್ಟ್ ಏರಿಯಾ ಅಲ್ವಾ,
ಸರ್, ಅದಿಂದ ಕಾಲೇಜ್ ಸರ್.
ಅದು ಜಂಸ್ಕರ್ದು ರೆಕಾರ್ಡ್ ಬ್ರೇಕಿಂಗ್ ಕೋಲ್ಡ್ ಇತ್ತು 2 ದಿನ ಮುಂಚೆ.
ಹ್ಞೂ, ಹೌದು ಸರ್.
ಆದರೆ ಒಳ್ಳೆ ಜಾಗ ಸರ್, ಚಳಿ ಇದ್ದರೆ ಕೂಡ ಸೂಪರ್ ಜಾಗ.
ಅದಕ್ಕೆ
ಹಾಂ, ಪರವಾಗಿಲ್ಲ ಸರ್, ಸ್ಟಾರ್ಟ್ ಆಗುತ್ತಾ?
ಸರ್ ಸರ್
ಓ, ನೀವು ಹೇಳಿದ್ರೆ ನೀವು ಗುರುಗರೆ.
ಬೇಗ ಕೊಡು.
ಬೀಗ ಸರ್, ನನ್ನ ಗಾಡಿ ಯಾವಾಗಲೂ ಕ್ಲೋಸ್ ಮಾಡಲ್ಲ, ಅದು ನಮ್ಮ ಸ್ಪೆಷಲ್.
ಇದೆ ಕ್ಲೋಸ್ ಇದೆ ಅಲ್ವಾ ಸರ್?
ಲಡಾಖಲ್ಲಿ ಕ್ಲೋಸ್ ಮಾಡಬೇಡ, ಯಾವಾಗಲೂ ನಾನು ಓಪನ್ 24 ಅವರ್.
ಅದೇ
ಎಲ್ಲಿ ಹೋದರೆ ಸೇಫ್ಟಿ ಇದೆ ಇಲ್ಲಿ, ಏನು ಪರವಾಗಿಲ್ಲ. ಈ ತನಕ ರೆಕಾರ್ಡ್ ಇಲ್ಲ ಒಂದು ಯಾರು ಏನು. ಸ್ಟಾರ್ಟ್ ಟ್ರೈ ಮಾಡಿ ಸರ್. ನಂದು ಸರ್, ನೀವು ಹೀರೋ, ಪ್ರೇ ಮಾಡ್ತೀನಿ ಸ್ಟಾರ್ಟ್ ಆಗಲಿ ಅಂತ. ಓ ಓಹೋ, ಸಕ್ಸಸ್. ಓ ಏ ಸುಳ್ಳು ಹೇಳ್ಬೇಡ ಸರ್, ಇನ್ನೂ ಒಂದ್ಸರಿ. ಹಾಂ ಹಾಂ, ಬಸ್ ಬಸ್ ಬಸ್, ಸುಮ್ಮನೆ ಟೆನ್ಷನ್ ಕೊಟ್ಬಿಟ್ಟೆಲ್ಲ ನಂದು ಸರ್. ನೋಡಿ, ನನ್ನ ಕ್ರೀಮ್ ಫುಲ್ ಫ್ರೀಸ್ ಆಗ್ಬಿಟ್ಟಿದ್ದಾರೆ ನೋಡಿ ಎಲ್ಲ ಈಗ. ಸರ್, ಜಿಮ್ಮೆ ಸರ್, ಕ್ರೀಮ್ ಫುಲ್ ಫ್ರೀಸ್ ಆಯಿತು ಸರ್, ಕಷ್ಟ ಆಯಿತು, ಪರವಾಗಿಲ್ಲ. ಸುಮಾರು ವ್ಲಾಗ್ ಮಾಡಬೇಕು, ಆಮೇಲೆ ಹೋಗಬೇಕು, ಯಾಕೆಂದರೆ ಸಂಸ್ಕಾರಲ್ಲಿ ಒಳ್ಳೆ.
ಆಮೇಲೆ ಈವ್ನಿಂಗ್ ನಾನು ಫೋನ್ ಮಾಡ್ತೀನಿ.
ಹಾಂ ಸರಿ, ನಾಳೆದು ಪ್ರೋಗ್ರಾಮ್ ಏನಾಗುತ್ತೆ ಅಂತ ಸರ್.
ಅದೇ ಸರಿ ಸರ್.
ಸರ್ ನಮ್ಮ ಜಿಗ್ಮೆ ಸರ್ ಎಲ್ಲಿ, ಯಾಕೆಂದರೆ ಇಲ್ಲಿ ಈ ಜಾಗ ಅಲ್ಲಿ ನಮಗೆ ಮೆಕ್ಯಾನಿಕ್ ಸಿಗೋಕ್ಕೆ ತುಂಬ ಕಷ್ಟ. ಸೊ ಅವ್ರಿಗೆ ಫುಲ್ ಐಡಿಯಾ ಇದೆ ಗಾಡಿ ಮೇಲೆ, ಗಾಡಿ ಬಗ್ಗೆ. ಸೊ ನನ್ನ ಗಾಡಿ ಸ್ವಲ್ಪ ಚೆಕ್ ಮಾಡಿದ್ರು.
ಇವತ್ತು ಫುಲ್ ಕ್ಲಿಯರ್. ನಿನ್ನೆ ಫುಲ್ ಕ್ಲೌಡಿ ಮತ್ತು ಹೇಮ ಇತ್ತು, ಇವತ್ತು totally clear. Jigme sir, with your permission ಹೋಗ್ಬೋದಾ ಸರ್ ಈಗ?
ಹೋಗಿ ಸರ್, ವೆದರ್ ಚೆನ್ನಾಗಿದೆ ಅಲ್ವಾ ಸರ್?
ಇವತ್ತು ಸೂಪರ್ ಆಗಿದೆ ಸರ್.
ವಾಮ್, ಕೂಲ್, ಸನ್ನಿ. ಅದು ಜಂಗ್ಲ ವಂಗ್ಲ ಹೋಗ್ತಾರೆ ಅಂದರೆ ಅಲ್ಲಿ ಸರಿ ನೀವು ವಿಡಿಯೋ ಮಾಡೋಕ್ಕೆ.
ಓ ಸರಿ ಸರ್. ಜಂಗ್ಲಾ ಊರು, ಅಲ್ಲಿ ಅರಮನೆ ಕೂಡ ಇದೆ ಅಲ್ವಾ ಸರ್?
ಹಾಂ, ಅದೇ. ಹ್ಞೂ.
ನಿನ್ನ
ಆಮೇಲೆ ಅದು ಕಲಿಯನ್ ಜಂಗ್ಲಾ ಬಿಫೋರ್ ಅದು ಇದೆ ಅಲ್ವಾ, ಕಲಿಯನ್ದು ಮನೆ, ವಿಲೇಜ್,
ಸರ್ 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 ನಾವು ಒಂದು ಇದು ಹೇಮ ಅಲ್ಲಿ ಒಂದು ಕನ್ನಡ ಮೂವಿ ಮಾಡಿಬಿಟ್ರೆ ಸರ್.
ಅಲ್ಲಿ ಹೋಗ್ಬೋದು.
ಯಾಕೆಂದರೆ ನನಗೆ ಆ್ಯಕ್ಟರ್ ಮತ್ತು ವಿಲನ್ ಇಬ್ಬರೂ ಸಿಕ್ತು. ಯಾಕೆಂದರೆ ನೀವು ಲೋಕಲ್ ಡ್ರೆಸ್ ಮತ್ತು ಅಲ್ಲಿ ಫೋಟೋ ಅಲ್ಲಿ ನೀವು ಹೀರೋ ಥರ ಕಾಣಿಸ್ತೀರ, ಯಶ್ ಥರ.
ಹೌದಾ?
ಈಗ ನ್ಯಾಚುರಲಿ ಸ್ವಲ್ಪ ಇದು ವಿಲನ್ ಥರ ನೀವು ಕಾಣಿಸ್ತಾರೆ. ಸೊ ಇಬ್ಬರು ಆ್ಯಕ್ಟಿಂಗ್ ನೀವೇ ಮಾಡ್ಬೋದು ಸರ್.
ಅದು ಆಮೇಲೆ ಮೂರುವೇ ನಾನು ಮಾಡ್ಬಿಡ್ತೀನಿ, ಹೀರೋಯಿನ್ ನಾನು ಮಾಡ್ಬಿಡ್ತೀನಿ ಶೇವಿಂಗ್ ಮಾಡ್ಕೊಂಡು.
ಲೋಕಲ್ ಡ್ರೆಸ್ ಹಾಕಿ, ನಾಳೆ ಲೋಕಲ್ ಡ್ರೆಸ್. <laughs> ಹೀರೋಯಿನ್ ಹೀರೋಯಿನ್ ಕಷ್ಟ, ಹೀರೋಯಿನ್ ಆಗಲ್ಲ, ಹೀರೋಯಿನ್ ಬೇರೆ ಅವ್ರಿಗೆ ನಾನು ಹೇಳಬೇಕು ಸರ್. ಸರಿ, ಬರ್ತೀನಿ ನಂದು ಸರ್.
ಓಕೆನಾ?
ತುಂಬ ನಮ್ಮ ಇದು ಸ್ಟೈಲ್, ತುಂಬ thanks. ಓಹೋ, ಇವತ್ತು ನಾನು ಇದು ನಮ್ಮ ಫ್ಲ್ಯಾಗು ಕರ್ನಾಟಕದು ಹಾಕೋಕ್ಕೆ ಮರ್ತೋಯ್ತು. ಇಲ್ಲಾಂದರೆ ನಾರ್ಮಲಿ ನಾನು ಇದು ಹಾಕ್ಬಿಟ್ಟು ಆಮೇಲೆ ನೋಡಿ ಈಗ ನಾನು ಹಾಕಿದ್ದೀನಿ ನಮ್ಮದು ಇದು ಫ್ಲ್ಯಾಗು. ಇದು ಹಾಕಿದರೆ ಸ್ವಲ್ಪ ಕನ್ನಡ ಭಾಷೆ ಜಾಸ್ತಿ ಬರುತ್ತೆ, ಸ್ವಲ್ಪ ಪವರ್ ಸಿಗುತ್ತೆ. ಜಿಗ್ಮೆತ್ ಬೈಗೆ ನಮ್ಮ ಸ್ವಲ್ಪ ಜೋಕ್ ಮಾಡಿದ್ದೀನಿ ಆ ಥರ ಅಂತ. ಅವ್ನು ಹೇಳಿದ್ರು ನನಗೆ ಕನ್ನಡ ಮರ್ತೋಯ್ತು ಅಂತ. ಸೊ ನಾನು ಹೇಳಿದ್ದೀನಿ ಸ್ವಲ್ಪ ಅರ್ಧ ಗಂಟೆ ನೀನು ಇದು ಹಾಕಿಬಿಟ್ರೆ ನಿಮಗೆ ಸರಿಯಾಗಿ ಕನ್ನಡ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಸೊ ಈಗ ಅಲ್ಲಿಂದ ಬರುವಾಗ ಏನಾಯಿತು ಗೊತ್ತಾ, ನಾನು ಮೇನ್ ರೋಡ್ಗೆ ಹೋಗಬೇಕಾಯಿತು, ಆದರೆ ಬೈ ಮಿಸ್ಟೇಕ್ ಊರಿಗಿಂತ ಒಳಗಡೆ ಬಂದುಬಿಟ್ಟಿದ್ದೀನಿ. ಆದರೆ ಜಿಗ್ಮೇತ್ಗೆ ಫೋನ್ ಮಾಡಿದ್ದೀನಿ, ಅವ್ನು ಹೇಳಿದ್ರು ಪರವಾಗಿಲ್ಲ, ಅಲ್ಲಿಂದ ಸ್ಟ್ರೈಟ್ ಹೋಗಿ ಮತ್ತೆ ಒಂದು ಅರಮನೆ ಬರುತ್ತೆ, ಅರಮನೆಯಿಂದ ಲೆಫ್ಟ್ ತಗೊಂಡ್ರೆ ಮೇನ್ ರೋಡ್ ಬರುತ್ತೆ ಹೇಳಿದ್ರು. ಸೊ ಅರಮನೆ ಹತ್ರ ಬಂದಕ್ಕೆ ನಾನು ಏನು ಪ್ಲಾನ್ ಇರಲಿಲ್ಲ, ಆದರೆ ಬೈ ಮಿಸ್ಟೇಕ್ ಇಲ್ಲಿ ಬಂದ್ಬಿಡ್ತು. ಸೊ ಅದು ತುಂಬ ಚೆನ್ನಾಗಾಯಿತು, ಯಾಕೆಂದರೆ ಒಳ್ಳೆ ಅರಮನೆ ಇದೆ. ಸೊ ಅದು ಕೂಡ ನಿಮಗೆ ತೋರಿಸ್ಬಿಟ್ಟು ಮತ್ತೆ ನಾನು ಮೇನ್ ರೋಟಿಂದ ಹೋಗ್ತೀನಿ. ನೋಡಿ ನೋಡಿ, ಇದು ನಾವು ನಮ್ಮ ಭಾಷೆ ಅಲ್ಲಿದ್ದುಗೆ ಮನೆ ಇರ್ತಾರೆ, ನೀವು ನೋಡ್ಬೋದು. ಸೊ ಇಲ್ಲಿಂದ ತುಂಬ ಸುಮಾರು ವರ್ಷ ಓಲ್ಡ್, ಯಾಕೆಂದರೆ ಇಷ್ಟು ದಪ್ಪದು ಮರಗಳು ನಿಮ್ಮ ಲಡಾಖಲ್ಲಿ ನೋಡೋದೇ ಇಲ್ಲ, ಒಂದು ಬರೀ ರೇರ್ ಇಲ್ಲಿ ಸಿಗಕ್ಕೆ. ಈ ಊರ್ದು ಅರಮನೆ ನೀವು ನೋಡಿ.
ಬೇಗ ಬೇಗ ನಾನು ಓಡಬೇಕು, ಯಾಕೆಂದರೆ ನನ್ನ ಫ್ರೆಂಡ್ಸ್ಗಳು ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ಈಗ ನಾನು ಬಂದಿದ್ದೀನಿ ಝಂಸ್ಕರಲ್ಲಿ ಜಂಗ್ಲಾ ಅರಮನೆ. ಇದು 10th ಸೆಂಚುರಿದು ಒಂದು ಓಲ್ಡೆಸ್ಟ್ ಒಂದು ಅರಮನೆ. ಸೊ ಇಲ್ಲಿ ಬಂದಿದ್ದೀನಿ. ಇಲ್ಲಿಂದ ವ್ಯೂ ಮಾತ್ರ ಸೂಪರ್ ಇದೆ. ನಿಮಗೆ ಈಗ ತೋರಿಸ್ತೀನಿ ನಾನು, ನೋಡಿ. ಈ ಥರ ಆಗಿದೆ. ಮತ್ತೆ ಇದು ತುಂಬ ಟಾಪಲ್ಲಿ ಇದೆ. ನೀವು ನೋಡಿ, ಇಲ್ಲಿಂದ ನೋಡಿದ್ರೆ ಫುಲ್ ಡೌನ್ ಅಲ್ಲಿ ಊರು ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಗೈಡ್ ಹೇಳಿದ್ರು, ಅಲ್ಲಿ ತುಂಬ ದೊಡ್ಡ ಜಾಗ ಇದೆ ಅಲ್ವಾ, ಅಲ್ಲಿ ಆ ಟೈಮಲ್ಲಿ ರಾಜ ಮತ್ತು ಎಲ್ಲರೂ ಯುದ್ಧ ಅಲ್ಲಿ ಹಾಕ್ತಾಯಿದ್ರು. ಆದರೆ ನೀವು ನೋಡಿ, ಇದು ಎಲ್ಲ ತುಂಬ ಓಲ್ಡ್. ಸೊ ಇವರು ಈಗ ಫೋಟೋ ತೆಗಿತಾ ಇದ್ದಾರೆ. ನಮ್ಮ ಗೈಡ್ ಅವ್ರ ಹೆಸರು ರಿಂಚನ್ ಅಂತ, ನಮ್ಮ ಫ್ರೆಂಡ್. ಏನಾ ರಿಂಚನ್ ಭಾಯ್?
Yes sir, hello.
This is for Karnataka, you must tell ನಮಸ್ಕಾರ.
ನಮಸ್ಕಾರ, Vanakkam.
Thank you. Oh, vanakkam. Vanakkam is not Kannada.
vanakkam.
In Kannada ನಮಸ್ಕಾರ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
Good, thank you. ಚೆನ್ನಾಗಿದ್ದೀರಾ? ಯಾ ನಾನು ಜ್ಯೂಸ.
From Kannada.
Subscribe share ಮಾಡಿ ಮಾಡಿ.
ಮಾಡಿ.
Thank you, thank you, thank you, thank you, thank you.
Subscribe, share ಮಾಡಿ. <laughs>
Okay, ಚಾಲೋ ಮತ್ಲಬ್ ಬನ್ನಿ ಸರ್.
ಬನ್ನಿ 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 ಅಣ್ಣ.
ಓ ಬನ್ನಿ ಬನ್ನಿ ಅಣ್ಣ. ಅಣ್ಣ ಮೀನ್ಸ್ Big brother.
ಯಾ ಕಾಮ್ದಿ ಛೋಟಾ ಭಾಯ್.
ಓ ತಮ್ಮ. ತಮ್ಮ ಮೀನ್ಸ್ ಛೋಟಾ ಮತ್ ಛೋಟಾ. ತಂಗಿ ಮೀನ್ಸ್ ಬೆಹನ್, ಛೋಟಾ ಬೆಹನ್.
Means you can polish it and make like chong, and you can put in your necklace.
ಹಾಂ, ಓಹೋ, Necklace. ಓಹೋ ಹೋ, ಓಹೋ, ಸಹಿ.
Yeah, it's like a nurbu. You can see the structures. It's a agate.
Super sir, super, thank you. So can I take this?
Yeah, it's a gift from my side to you.
Thank you so much, thank you so much. ಇದು ತುಂಬ ದೊಡ್ಡದು, ನೀವು ನೋಡಿ, ಫುಲ್ ಸ್ಟೋನ್ ಇದು ಕಲ್ಲು, ಮತ್ತೆ ಒಳಗಡೆ ಈ ಥರ ಏನಂದ್ರೆ ನನಗೆ ಅರ್ಥನೇ ಆಗಲ್ಲ. ಕುಚ್ ಪತಾ. ಓ ಯೇ ಕಿಸ್ನೆ ರಖಾ ಹೈ ಸರ್?
गाइड साहब ने खोदा सर, यहाँ काम करते हैं।
ಅಚ್ಚಾ ಅಚ್ಚಾ. ಆ ಕಡೆ ನಮ್ಮ ಗಾಡಿ ಪಾರ್ಕ್ ಇದೆ, ನೀವು ನೋಡಿ, ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಅಲ್ಲಿ ನೋಡಿ, ಒಂದು ಹೊಸದು ಬುದ್ಧನ ಸ್ಟ್ಯಾಚು ಕಟ್ಟಿದ್ದಾರೆ. ಇದು ಕರ್ಷ ಊರು. ಕೆಳಗಡೆ ನೀವು ನೋಡ್ಬೋದು, ದೊಡ್ಡದು ಊರು. ನೋಡಿ ಎಷ್ಟು ಕ್ರೋಗಳು ಇದ್ದಾರೆ, ಫುಲ್ ಇನ್ನೂ ಬರ್ತಾ ಇದ್ದಾರೆ ಅಲ್ಲಿಂದ ನೋಡಿ. ವಾವ್, ನೋಡಿ ಇದು ಝಂಸ್ಕರಲ್ಲಿ ಎಲ್ಲಕ್ಕಿಂತ ಓಲ್ಡೆಸ್ಟ್, ಲಾರ್ಜೆಸ್ಟ್ ಇದು ಮೊನಾಸ್ಟ್ರಿ, ಲೈಕ್ ಎಲ್ಲಕ್ಕಿಂತ ದೊಡ್ಡದು ಇದೆ ಕರ್ಷಾ ಮೊನಾಸ್ಟ್ರಿ ಅಂತ. ಓಹೋ, ಇನ್ನೂ ನೀವು ಇಲ್ಲಿ ಒಂದು ಬೇರೆ ಗ್ರೂಪ್ ಇದೆ ಅಲ್ವಾ? ಸೊ ಅಲ್ಲಿ ನೋಡಿ, ಅಲ್ಲಿಂದ ಬರ್ತಾ ಇದ್ದಾರೆ ನೋಡಿ. ವಾವ್, ಮತ್ತೆ ಅಲ್ಲಿ ಎಷ್ಟು ಇದೆ ನೋಡಿ. ಅಲ್ಲಿ ಆ ಹಿಂದೆಗಡೆಯಿಂದ ಇನ್ನೂ ಬರ್ತಾರೆ. ಓಹೋಹೋ, ಇದು ಹಿಮ ಇರುವಾಗ ಇಲ್ಲಿ ಇದು ಕ್ರೋಗಳಿಗೆ ತಿನ್ನಕ್ಕೆ ಸಿಗಕ್ಕೆ ತುಂಬ ಕಷ್ಟ ಇರುತ್ತೆ, ಯಾಕಂದರೆ ಎಲ್ಲ ಕಡೆ ಹಿಮ ಇರುತ್ತೆ ಅಲ್ವಾ. ಅದಕ್ಕೆ ಒಂದೊಂದು ಸರಿ ನಾವು ಏನು ಬಿಸ್ಕೆಟ್ ಗಿಸ್ಕೆಟ್ ರೈಸ್ ಅದು ಏನು ತಗೊಂಡು ಬಂದರೆ ಇವರು ತುಂಬ ಜಾಸ್ತಿ ಬರ್ತಾರೆ. ನೀವು ನೋಡಿ.